ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ ವಾಸ್ತು ಆಚಾರ್ಯ ಮಂಜುನಾಥ್ ಗುರುಜಿ. ವೀಕ್ಷಕರೇ ನೋಡಿ, ತುಂಬಾ ದಿನದಿಂದ ನಮ್ಮ ಕ್ಲೈಂಟ್ಸ್ ಕೆಲವೊಬ್ರು ಕೇಳ್ತಾ ಇದ್ರು, ಗುರುಜಿ ನಾವು ಶೇರ್ ಮಾರ್ಕೆಟಲ್ಲಿ ಇದ್ದೀವಿ, ತುಂಬ ಲಾಸಸ್ ಆಗ್ತಿದೆ, ನಾವು ಟ್ರೇಡಿಂಗ್ ಮಾಡ್ತಾ ಇದ್ದೀವಿ, ನಮ್ಗೆ ಏನಾದರೂ ಒಂದು ಟಿಪ್ಸನ್ನು ಕೊಡಿ ಅಂತ ಕೇಳ್ತಾ ಇದ್ರು. ಸೊ ಅವರಿಗೆ ತುಂಬ ಇಂಪಾರ್ಟೆಂಟ್ ವಿಚಾರವಾಗಿ ವಾಸ್ತುವಿನಲ್ಲಿ ನಾವು ಕಂಡ್ಕೊಂಡಿದ್ದೇನಂತಂದರೆ, ಯಾರ್ಯಾರು ಈಗ ಆಲ್ರೆಡಿ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ದಿನನಿತ್ಯ ಷೇರು ವ್ಯವಹಾರಗಳಲ್ಲಿ ದಿನನಿತ್ಯ ಕೆಲಸ ಕಾರ್ಯಗಳು ಮಾಡ್ತಿದ್ದೀರಾ, ತಾವು ಒಂದು ಪಶ್ಚಿಮ ನೈಋತ್ಯದಲ್ಲಿ ಕೂತ್ಕೊಂಡಿರುವಂಥದ್ದು ನಿಮ್ಮ ಮನೆಯ ಭಾಗದಲ್ಲಿ ಮತ್ತು ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಅದೇ ರೀತಿ ಪಶ್ಚಿಮ ವಾಯುವ್ಯ, ಅಂದರೆ ಇದನ್ನು ನಾವು ಇಂಗ್ಲೀಷಲ್ಲಿ ನೋಡಿದಾಗ ಸೌತ್ ಆಫ್ ಸೌತ್ ವೆಸ್ಟು ಮತ್ತು WNW ಅಂದರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್, ಈ ಡೈರೆಕ್ಷನಲ್ಲಿ ಕುತ್ಕೊಂಡು ಮಾಡಿದಾಗ ನಿಮಗೆ ಲಾಸಸ್ ತುಂಬ ಆಗ್ತಿರುತ್ತೆ. ಸೊ ಇದಕ್ಕೆ ಪರಿಹಾರ ಏನು ಗುರುಜಿ ಅಂತಂದರೆ, ನೀವು ಯಾರು ಶೇರ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತಾ ಇರೋರು ನಿಮ್ಮ ಟೇಬಲನ್ನು ಪಶ್ಚಿಮ ದಿಕ್ಕಿನಲ್ಲಿ ಅಂದರೆ ಪೂರ್ಣ ಪ್ರಮಾಣದಲ್ಲಿ 270 ಡಿಗ್ರಿಗೆ ಅದನ್ನು ಆ ಕಡೆ ಮಾಡಿ ವೆಸ್ಟ್ ಝೋನಲ್ಲಿ ಕುತ್ಕೊಂಡು ಮಾಡಿ, ಲಾಭ ಖಂಡಿತ ಬರುತ್ತೆ. ಅದನ್ನು ಕಮೆಂಟ್ ಮಾಡಿ ಎಷ್ಟು ಲಾಭ ಬಂತು ಅಂತ. ಒಳ್ಳೆಯದಾಗಲಿ, ಶುಭವಾಗಲಿ.